ಇಂದು ಪ್ರತಾಪ್ ಅವರು ಒಂದು ಹೋಟೆಲ್ಗೆ ಭೇಟಿ ಕೊಡ್ತಾರೆ. ಆ ಹೋಟೆಲ್ನಲ್ಲಿ ಓನರ್ ಮಗ ಬಂದ್ಬಿಟ್ಟು ಯಾರು ನಾನು ನಾನು ಯಾರು ಹೇಳು ಅಂತ ಕೇಳಿ ಪ್ರತಾಪ್ ಅವರು ಕೇಳ್ತಾರೆ. ಆಗ ಒಬ್ಬ ಹುಡುಗ ಇದ್ದವನು ಹೇಳ್ತಾನೆ, ನೀವು ಡ್ರೋನ್ ಪ್ರತಾಪ್ ಅಲ್ವಾ ಅಂತ ಹೇಳಿ ಹೇಳ್ತಾನೆ. Big boss big boss Pratap ನೀವು ಅಂತ ಹೇಳಿ ಕೂಗ್ತಾನೆ. ಆಗ ಜೋರಾಗಿ ತುಂಬಾ ಸಂತೋಷ ಪಡ್ತಾರೆ ಡ್ರೋನ್ ಪ್ರತಾಪ್. ಹಾಗೆ ಹೋಟೆಲಲ್ಲಿ ಅವರದೇ ದುಡ್ಡಲ್ಲಿ ತಿಂಡಿ ತರಿಸಿ ಆ ಹೋಟೆಲ್ ಓನರ್ ಮಗನಿಗೆ ತಿಂಡಿನೂ ಕೂಡ ಮಾಡಿಸ್ತಾರೆ. ಆ ಮಗು ಒಂದು ಸಿಕ್ಕಾಪಟ್ಟೆ ಸಂತೋಷದಿಂದ ಪ್ರತಾಪ್ ನನಗೆ ಊಟ ಮಾಡೋದು ಅಂತೇಳಿ ಜೋರಾಗಿ ಕುಣಿತಿರುತ್ತೆ. ಹಾಗೆ ನನ್ನನ್ನು ಅಷ್ಟೊಂದು ಚೆನ್ನಾಗಿ ಗುರ್ತಿಟ್ಕೊಂಡಿದ್ಯಾ ಅಂದಾಗ, ಹ್ಞೂ ನಾನು ನಿಮ್ಗೆ ಓಟ್ ಹಾಕಿದ್ದೀನಿ ಗೊತ್ತಾ ಅಂತ ಹೇಳಿ ಹೇಳಿದಾಗ, ಓ ಅದಕ್ಕೆ ನಾನು ರನ್ನರ್ ಅಪ್ ಆಗಿ ಬಂದಿರೋದು, ತುಂಬ thanks ಅಂತ ಹೇಳಿ ಹೇಳ್ತಾರೆ. ಮತ್ತು ಏನು ಓದ್ತಿದ್ಯಾ ನೀನು ಅಂದಾಗ, ಫಸ್ಟ್ ಸ್ಟ್ಯಾಂಡರ್ಡ್ ಒಂದನೇ ಕ್ಲಾಸ್ ಓದ್ತಿದ್ದೀನಿ ನಾನು ಅಂತ ಹೇಳಿ ಪ್ರತಾಪ್ ಜೊತೆ ತುಂಬಾ ಖುಷಿಯಾಗಿ ಮಗು ಮಾತಾಡುತ್ತೆ. ನಿಜಕ್ಕೂ ಪ್ರತಾಪ್ ತುಂಬಾ ಸಂತೋಷ ಪಡ್ತಾನೆ. ನಾನು ಎಷ್ಟೊಂದು ಜನರ ಪ್ರೀತಿ ಕಳೆದುಕೊಂಡಿದ್ದೆ, ಇವತ್ತು ಬಿಗ್ ಬಾಸ್ಗೆ ಹೋದ ನಂತರ ಇಷ್ಟೊಂದು ಪ್ರೀತಿ ಸಿಕ್ಕಿದೆ, ಬಿಗ್ ಬಾಸ್ಗೆ ನಾನು ಸಾಯೋ ತನಕ ಋಣಿಯಾಗಿರಬೇಕು ಅಂತ ಹೇಳಿ ಸಂತೋಷದಿಂದ ಕಣ್ಣೀರು ಹಾಕಿಕೊಂಡು ಹೇಳ್ತಿದ್ದಾನೆ. ಹಾಗೆ ಆ ಮಗುನೂ ಕೂಡ ತುಂಬಾ ಚೆನ್ನಾಗಿ ಮಾತಾಡುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಗುರ್ತಿಡಿಯುತ್ತೆ ಪ್ರತಾಪನ. ಪ್ರತಾಪನ ನೋಡಿ ತುಂಬಾ ಸಂತೋಷ ಪಟ್ಟಿದೆ ಮಗು ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಡ್ರೋನ್ ಪ್ರತಾಪ್ ಬಗ್ಗೆ? ದಯವಿಟ್ಟು ಕಮೆಂಟ್.